ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಅವರಿಗೆ ಈ ಶೂ ಪ್ರಕರಣ ಇದೆಯಲ್ಲ, ಯಾಕಂದ್ರೆ ಅವರಿಗೆ ಒಂದು ಆ ಉನ್ನತ ಸ್ಥಾನದಲ್ಲಿ ಈ ದಲಿತ ವರ್ಗಗಳವರು ಅಲ್ಲಿ ಪ್ರತಿನಿಧಿಸೋದು ಅವ್ರಿಗೆ ಮನಸ್ಸಿರ್ಲಿಲ್ಲ. ಯಾಕಂದ್ರೆ ಇಲ್ಲಿ ದಲಿತ ವರ್ಗಗಳನ್ನ, ಹಿಂದುಳಿದ ವರ್ಗಗಳನ್ನ, ಅಲ್ಪಸಂಖ್ಯಾತರನ್ನ ತನ್ನ ಕಾಲ ಅಡಿಯಾಳುಗಳಾಗಿ ಇಟ್ಕೊಳ್ಬೇಕು, ಜೀತಗಾರರಾಗಿ ಇಟ್ಕೊಳ್ಬೇಕು, ಗುಲಾಮರಾಗಿ ಇಟ್ಕೊಳ್ಬೇಕು ಅಂತ ಸನಾತನವಾದಿಗಳ ಏಕೈಕವಾಗಿರುವಂತ ಒಳಮರ್ಮ ಅದು. ಆದ್ರೆ ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಬಂದಂತ ಸಂವಿಧಾನದ ನಮ್ಮ ಗಣರಾಜ್ಯ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯೆಲ್ಲ ಒಂದೊಂದೇ ಮೆಟ್ಲಾಗಿ ಮೆಟ್ಲಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬ ಹಿಂದುಳಿದವರದಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಆದಿವಾಸಿಗಳಾಗಿರ್ಬೋದು, ಆ ಪೀಠವನ್ನು ಅಲಂಕರಿಸಿರೋದನ್ನು ಈ ಸನಾತನವಾದಿಗಳಿಗೆ, ವಿಶೇಷವಾಗಿ ಈ ವರ್ಣಾಶ್ರಮ ಧರ್ಮದ ವರ್ಣಾಶ್ರಮ ಧರ್ಮದ ಕುತಂತ್ರವಾದಿಗಳಿದ್ದಾರಲ್ಲ, ಅವ್ರಿಗೆ ಹಿಡಿಸ್ತಾ ಇಲ್ಲ. ಹಾಗಾಗಿ ನಾವು ಸಹಿಸ್ತಾ ಇಲ್ಲ. ಹಾಗಾಗಿ ನಾವಿಲ್ಲಿ ಇಡೀ ಭಾರತ ದೇಶದಲ್ಲಿ ಎಲ್ಲ ಮಾನವತಾವಾದಿಗಳು, ರಾಜ್ಯಾಂಗ ವ್ಯವಸ್ಥೆಯನ್ನು ಹಿಡಿಯುವವರು, ಸಂವಿಧಾನ ಬಯಸುವವರು, ನಾವು ಈ ಒಂದು ಬಂದ್ ಕಾಲ್ ಕೊಡ್ತಾ ಇದೀವಿ.
ಇದೇ ತಿಂಗಳು ಆರನೇ ತಾರೀಕು ಸಂವಿಧಾನದ ಹುದ್ದೆ ಆಗಿರ್ತಕ್ಕಂಥ, ಉನ್ನತ ಹುದ್ದೆ ಆಗಿರ್ತಕ್ಕಂತಹ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಾಧೀಶರ ಪೀಠದತ್ತ ಒಬ್ಬ ರಾಕೇಶ್ ಕಿಶೋರ್ ಎಂಬ ಮನುವಾದಿ ಮನಸ್ಥಿತಿಯ, ಕೊಳುಕು ಮನಸ್ಥಿತಿಯ ಒಬ್ಬ ವ್ಯಕ್ತಿ, ಒಬ್ಬ ವಕೀಲ ತನ್ನ ಶೂ ಎಸೆಯುವ ಮೂಲಕ ಇನ್ನ ಈ ಭಾರತ ದೇಶದ ದೇಶಾದ್ಯಂತ ಅಸ್ಪೃಶ್ಯತೆ ಆಚರಣೆಯಲ್ಲಿದೆ ಅಂತ ಸಾಬೀತುಪಡಿಸಿದ್ದಾರೆ. ಇದ್ರ ಜೊತೆ ಜೊತೆಯಲ್ಲೇ ಆತ ನಾನು ಸನಾತನಿ ಅಂತ ಹೇಳುವಂಥದ್ದು ಘೋಷಣೆ ಮಾಡುವಂಥದ್ದಾಗುತ್ತೆ. ಅವರು ಸನಾತನಿಗಳಾದ್ರೆ ಕೋಲಾರ ಜಿಲ್ಲಾದ್ಯಂತ ಭುಗಿಲೆದ್ದಿರ್ತಕ್ಕಂಥ ಈ ಹೋರಾಟಗಾರರು ಏನಿದ್ದೀರಿ, ನಾವೆಲ್ಲ ಭೀಮವಾದಿಗಳಾಗಿದ್ದೀವಿ, ಸಂವಿಧಾನದ ಪರವಾಗಿ ಕೆಲಸ ಮಾಡುವಂಥವರಾಗಿದ್ದೀವಿ, ಸಂವಿಧಾನದ ಯೋಧರಾಗಿ ಇವತ್ತು ಕೋಲಾರ ಜಿಲ್ಲಾದ್ಯಂತ ಬಂದ್ಗೆ ಪ್ರತಿಯೊಬ್ಬ ವ್ಯಕ್ತಿನೂ ಸ್ವಯಂ ಪ್ರೇರಿತವಾಗಿ ಬಂದು ಬಂದ್ಗೆ ಬೆಂಬಲಿಸುವ ಮೂಲಕ ಬಂದನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಮೂಲಕ ಅವರಿಗೆಲ್ಲ ನಾವು ಕೃತಜ್ಞತೆಯನ್ನ ಅರ್ಪಿಸ್ತಾ ಇದ್ದೇವೆ. ಜೊತೆ ಜೊತೆಯಲ್ಲಿ ರಾಕೇಶ್ ಕಿಶೋರ್ ಅನ್ನೋ ವ್ಯಕ್ತಿ ಸಂವಿಧಾನದ ಪೀಠದ ವಿರುದ್ಧ, ಪೀಠದ ಮೇಲೆ ಒಬ್ಬ ಗವಾಯಿ ಅನ್ನೋ ಒಬ್ಬ ನ್ಯಾಯಮೂರ್ತಿಗಳು ದಲಿತ ಕುಟುಂಬದಿಂದ ಬಂದಿರತಕ್ಕಂಥದ್ದು ಸಹಿಸಕ್ಕಾಗದಿರ ತನ್ನ ಶೂವನ್ನು ಎಸೆಯುವ ಮೂಲಕ ಇಡೀ ದೇಶಾದ್ಯಂತ ಇರ್ತಕ್ಕಂಥ ದಲಿತರ ಬದುಕು ಮೇಲೆ ಶೂ ಎಸೆದವರಂತ ನಾವು ಭಾವಿಸ್ತಾ ಇದ್ದೀವಿ. ಒಬ್ಬ ದಲಿತ ದಲಿತ ಒಬ್ಬ ಒಬ್ಬ ವ್ಯಕ್ತಿ ನ್ಯಾಯಮೂರ್ತಿಗಳಾಗಿ ಅಲ್ಲಿ ಕೂತ್ಕೊಳ್ಳೋದು ಮನಸ್ಥಿತಿ ಸಹಿಸೋಕ್ಕಾಗ್ದಿರ ಇವತ್ತು ಅದಕ್ಕೆ ಅವಮಾನಗೊಳಿಸುವಂತ ಕೆಲಸ ಮಾಡಿದ್ದಾರೆ. ಅಂತ ವ್ಯಕ್ತಿನ ಇವತ್ತು ದೇಶದಿಂದ ಗಡೀಪಾರು ಮಾಡಬೇಕು, ಯಾವುದೇ ಕಾರಣಕ್ಕೂ ಮುಲಾಜಿಲ್ದಿರ ಅದನ್ನ ಬಂಧಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಪ್ರಗತಿಪರ ಸಂಘಟನೆಗಳ ಮೂಲಕ ಒತ್ತಾಯಿಸ್ತಾ ಇದ್ವಿ ಬಂಧುಗಳೇ. ಜೈ ಭೀಮ್.